ಸ್ನೇಹಿತರೆ, ಈ ಯುಗಾದಿ ಹಬ್ಬ ಇನ್ನೇನು ಹತ್ರ ಬಂತು. ನೀವೇನಾದರೂ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಏನಾದರೂ ಹೊಸ ಮೊಬೈಲ್ನ ನೀವು ಪರ್ಚೇಸ್ ಮಾಡಬೇಕು ಹಬ್ಬಕ್ಕೆ ಅಂತ ಏನಾದ್ರು ಯೋಚನೆ ಮಾಡ್ತೀನಿ ಅಂತಂದರೆ, ನಾನು ಸಜೆಸ್ಟ್ ಮಾಡೋ ಈ ಎರಡು ಫೋನ್ನ ಕಣ್ಣು ಮುಚ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ನಮ್ಮ ಲಿಸ್ಟಲ್ಲಿ ಮೊದಲನೇದಾಗಿ ಬರೋದು ರಿಯಲ್ಮಿ ಅವರ Realme P two pro five G phone. ಈ ಫೋನು ಗೇಮಿಂಗ್ ಅಥವಾ ಚಾರ್ಜ್ ಸಖತ್ತಾಗಿ ಸಪೋರ್ಟ್ ಮಾಡೋದು ಅಂತ ಹೇಳ್ಬೋದು. ಈ ಮೊಬೈಲಲ್ಲಿ ಗೇಮ್ ಆಡ್ತಿದ್ರ ಅಂತಂದ್ರೆ ನೀವು ಸಖತ್ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಮತ್ತು ಇದರ ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟಿಂಗ್ ಇದೆ. ಐದು ಸಾವಿರ ಇನ್ನೂರು ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿನ ಹೊಂದಿದೆ ಇದು. ನೋಡಿ, ನಾಲ್ಕು ಕ್ಯಾಮ್ರಾ ಕೂಡ ಕೊಡ್ತಾರೆ. ಒಳ್ಳೆ ಸ್ಪೆಸಿಫಿಕ್ ಕೊಡ್ತಾ ಇದ್ದಾನೆ. ಈ ಫೋನ ನೀವು ಪರ್ಚೇಸ್ ಮಾಡ್ತಂದ್ರೆ ಸಖತ್ ಯೂಸ್ಫುಲ್ ಆಗುತ್ತೆ ಗೇಮಿಂಗು ಮತ್ತು ಜಾಸ್ತಿ ಮೊಬೈಲ್ ಯೂಸ್ ಮಾಡೋರಿಗೆ. ಈ ಒಂದು ಬೆಂಕಿ ಫೀಚರ್ಸ್ನ ನೋಡೋಣ ಬನ್ನಿ. ಇದು ಪ್ರೊಸೆಸರ್ ನೋಡ್ತಿರ್ಬೋದು, ಸಖತ್ ಪವರ್ಫುಲ್ ಪರ್ಫಾರ್ಮೆನ್ಸ್ ಆಗಿದೆ. ನೋ ಹ್ಯಾಂಗ್ ಅನ್ನೋ ಮಾತೇ ಇಲ್ಲಂತೆ. ಮತ್ತು ಕ್ಯಾಮ್ರಾಗೆ ಬಂತು ಅಂದರೆ fifty M P plus eight M P back camera ಸಿಗುತ್ತೆ ನಿಮಗೆ. ಅದರಲ್ಲೂ ಡಿ ಎಸ್ ಎಲ್ ಆರ್ ಪಿಕ್ ಎಲ್ಲ ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಮತ್ತು ಫ್ರಂಟಲ್ಲಿ thirty two M P clear photo ಸಿಗುತ್ತೆ ನಿಮಗೆ. ನೋಡಿ, ಒಳ್ಳೆ ಫೀಚರ್ನ ಕೊಟ್ಟಿದ್ದಾನೆ ಕ್ಯಾಮ್ರಾಗೋಸ್ಕರ. ಇನ್ನು ಬ್ಯಾಟ್ರಿ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ. ಐದು ಸಾವಿರದ ಇನ್ನೂರು ಎಮ್ ಎಚ್ ಬ್ಯಾಟ್ರಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಮೊಬೈಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಹೋಗಿ ಅಲ್ಲಿ ನೀವು ತೊಗೊಂಡ್ರಿ ಅಂತಂದರೆ ನಿಮಗೆ ಇನ್ನೂ ಸ್ವಲ್ಪ ಕಡಿಮೆಗೆ ಈ ಮೊಬೈಲ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಲಿಸ್ಟಲ್ಲಿ ಎರಡನೇದಾಗಿ ಬರೋದು Motorola Edge five G phone ಅಂತ. ಈ ಒಂದು ಫೋನ್ ನೀವೇನಾದ್ರು ಪರ್ಚೇಸ್ ಮಾಡ್ತೀರಾ ಅಂತಂದರೆ ಬೆಸ್ಟು ವಿಡಿಯೋ ಅಥವಾ ಕ್ಯಾಮ್ರಾ ನೀವು ಪರ್ಚೇಸ್ ಮಾಡೋದು ಅಂತ ಹೇಳ್ಬೋದು. ಸಖತ್ ಫೀಚರ್ನ ಕೊಟ್ಟಿದ್ದಾನೆ. ಓ ಎಸ್ ಅಪ್ಡೇಟ್ ಎಲ್ಲ ಕೊಟ್ಟಿದ್ದಾನೆ ಇದರಲ್ಲಿ. ನೀವು ಐಫೋನಲ್ಲಿ ಯಾವ ಥರ ವಿಡಿಯೋ ಶೂಟ್ ಮಾಡ್ತಾರೋ ಆ ಟೈಪೇ ಬರುತ್ತೆ. ಸ್ವಲ್ಪನೂ ಕೂಡ ಶೇಕ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಆ, ಸಖತ್ತು ಯೂನಿಕ್ ಆಗಿ ಡಿಸೈನ್ನ ಕೊಟ್ಟಿದ್ದಾರೆ ಮೋಟೋ ಅವರು. ಮತ್ತು ಇದು ಬ್ಯಾಕಲ್ಲಿ ಫಿಫ್ಟಿ ಎಂ ಪಿ ಸೋನಿ ಅವ್ರದ್ದು ಕ್ಯಾಮ್ರಾನ ಕೊಟ್ಟಿದ್ದಾರೆ. ಸೋನಿ ಅವ್ರ ಕ್ಯಾಮ್ರಾ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಸಖತ್ ನೆಕ್ಸ್ಟ್ ಲೆವೆಲ್ ಬರುತ್ತೆ ಅಂತ ಹೇಳ್ಬೋದು. ವೀಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು. ಇಪ್ಪತ್ತು ಸಾವಿರ ರೂಪಾಯಿಗೆ ಒಳ್ಳೆ ಫೋನ್ ಅಂತಲೇ ಹೇಳ್ಬೋದು. ನೋಡಿ, I P sixty eight water ರೆಸಿಸ್ಟೆಂಟ್ನ ಕೊಡ್ತಾ ಇದ್ದಾನೆ ಮತ್ತು ಗೊರಿಲ್ಲಾ ಗ್ಲಾಸ್ ಸಪೋರ್ಟ್ ಕೊಡ್ತಾನೆ. ಅಮೋಲೆಡ್ ಡಿಸ್ಪ್ಲೇ ಇದೆ. ಸಖತ್ ಫೀಚರ್ ಇದೆ. ಈ ಒಂದು ಫೋನ್ನ ನೀವು ಪರ್ಚೇಸ್ ಮಾಡ್ತೀರ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ನೀವು ತೊಗೊಂಡು ಪರ್ಚೇಸ್ ಮಾಡಿ. ಮತ್ತು ಇಪ್ಪತ್ತು ಸಾವಿರ ರೇಂಜ್ಗೆ ಫ್ರಂಟ್ ಕ್ಯಾಮ್ರಾದಲ್ಲಿ ಯಾರು ಫೋರ್ ಕೆ ನಿಮಗೆ ರೆಕಾರ್ಡಿಂಗ್ ಆಪ್ಷನ್ನ ಕೊಡೋದಿಲ್ಲ. ಇದರಲ್ಲಿ ಇವ್ರು ಕೊಡ್ತಾ ಇದ್ದಾರೆ. Front camera four K recording ಕೊಟ್ಟು ತರ್ಟಿ ಎಫ್ ಪಿ ಎಸ್ ಅಲ್ಲಿ ಕೊಡ್ತಾರೆ. ಈ ಥರ ಫೀಚರ್ ಇಪ್ಪತ್ತು ಸಾವಿರ ರೂಪಾಯಿ ಒಳಗೆ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಕಣ್ಣು ಮುಚ್ಕೊಂಡು ಈ ಫೋನ ನೀವು ಪರ್ಚೇಸ್ ಮಾಡ್ಬೋದು.